ನವೋದಯ ಪರೀಕ್ಷೆ 2024 ದಿನಾಂಕ 20-1-2024 ಶನಿವಾರ. ಪ್ರಮುಖ ಸೂಚನೆಗಳು, ಪರೀಕ್ಷೆಗೆ ಒಯ್ಯಬೇಕಾದ ಸಾಮಗ್ರಿಗಳು ಮತ್ತು ಸಮಯ ಪಾಲನೆ, ಯಾವ ನಿಯಮಗಳನ್ನು ಪಾಲಿಸಬೇಕು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ತಪ್ಪದೇ ನೋಡಿರಿ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ತಪ್ಪದೇ ಶೇರ್ ಮಾಡಿರಿ. ಪರೀಕ್ಷಾ ದಿನಾಂಕ. ಆತ್ಮೀಯರೇ, ಪರೀಕ್ಷಾ ದಿನಾಂಕವು 20 ಜನವರಿ 2024, ಅದು ಅಂದರೆ ನಾಳೆ ಶನಿವಾರದಂದು. ಪರೀಕ್ಷಾ ಕೇಂದ್ರದ ಮುಂದೆ ಬೆಳಿಗ್ಗೆ 9:30ಕ್ಕೆ ಹಾಜರ್ ಇರಲೇಬೇಕು. ಪರೀಕ್ಷಾ ಕೇಂದ್ರದ ಒಳಗೆ ಬೆಳಗ್ಗೆ 10:30ಕ್ಕೆ ಬಿಡುತ್ತಾರೆ. ಸತ್ಯಸಾಯಿ ಅಳಿಕೆ ಶಾಲೆ. ಆತ್ಮೀಯರೇ, ವಿಶೇಷ ಕಾರ್ಯಾಗಾರ ಇದು 5ನೇ ತರಗತಿ, 7ನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ 15 ದಿನಗಳ ಕಾರ್ಯಾಗಾರ ಏಪ್ರಿಲ್ 1, 2024ರಿಂದ ಪ್ರಾರಂಭ. ಶಾಲೆಯು CBSE ಶಿಕ್ಷಣದೊಂದಿಗೆ ಗುರುಕುಲ ಪದ್ಧತಿ ನೀಡುವ ಭಾರತದ ಏಕೈಕ ಶಾಲೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಆತ್ಮೀಯರೇ, ಪರೀಕ್ಷಾ ಸಮಯ ಬೆಳಿಗ್ಗೆ 11:30ರಿಂದ 1:30ರವರೆಗೆ. ಪ್ರಶ್ನೆ ಪತ್ರಿಕೆ ಸೂಚನೆ ಓದಲು ಸಮಯ 11:15ರಿಂದ 11:30 ಇರುತ್ತದೆ. ನಮ್ಮದು ವಿಕಾಸ್ ಕೋಚಿಂಗ್ ಕ್ಲಾಸಸ್ ಹಾನಗಲ್, 1996ರಿಂದ ನಿರಂತರ ತರಬೇತಿ, ವಸತಿ, ಆನ್ಲೈನ್ ತರಗತಿಗಳು. ಆತ್ಮೀಯರೇ, ನವೋದಯ, ಸೈನಿಕ್, RMS, Morarji ಆದರ್ಶ ಶಾಲೆಗಾಗಿ ನಾವು ವಸತಿಗಾಗಿ 4 ಮತ್ತು 5ನೇ ತರಗತಿ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳನ್ನು ಕೇವಲ 4 ಮತ್ತು 5ನೇ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಅದು ಪ್ಲೇಸ್ಟೋರಿನಲ್ಲಿ ಲಭ್ಯ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. 4ನೇ ತರಗತಿ, 5ನೇ ತರಗತಿ, 6ನೇ ತರಗತಿ, 8ನೇ ತರಗತಿಗಾಗಿ ವಿವಿಧ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ವಿವಿಧ ಶಾಲೆಗಳ ಪ್ರವೇಶಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಬೇಕಾಗುವ ಸಾಮಗ್ರಿಗಳು: ಪ್ರವೇಶ ಪತ್ರ, ಅಡ್ಮಿಟ್ ಕಾರ್ಡ್, ಕಲರ್ ಅಥವಾ ಬ್ಲ್ಯಾಕ್ ಆ್ಯಂಡ್ ವೈಟ್. ಅದೇ ಪ್ರಕಾರವಾಗಿ ಸ್ಟೂಡೆಂಟ್ ಒರಿಜಿನಲ್ ಆಧಾರ್ ಕಾರ್ಡ್, ಇದು ಕಂಪಲ್ಸರಿ ಆಗಿರುತ್ತದೆ. ವಿದ್ಯಾರ್ಥಿಯ ಮೂಲ ಆಧಾರ್ ಕಾರ್ಡನ್ನು ಕಡ್ಡಾಯವಾಗಿ ಕಳಿಸಲೇಬೇಕು.
ಬ್ಲೂ ಅಥವಾ ಬ್ಲ್ಯಾಕ್ ಪಾಯಿಂಟ್ ಪೆನ್ನನ್ನು ಕಳಿಸಬೇಕು. ಎರಡು ಪೆನ್ನನ್ನು ತಪ್ಪದೇ ಕಳಿಸಿರಿ. ಆತ್ಮೀಯರೇ, ಕ್ಲಿಪ್ ಬೋರ್ಡನ್ನು, ಪರೀಕ್ಷಾ ಪ್ಯಾಡನ್ನು ಸಹ ಕಳಿಸಿರಿ. ಅದಲ್ಲದೆ ಮಾಸ್ಕನ್ನು ತಪ್ಪದೇ ಹಾಕಿ ಕಳಿಸಿ. ಅದಲ್ಲದೆ ವಿದ್ಯಾರ್ಥಿಯು ತನ್ನ ರೋಲ್ ನಂಬರನ್ನು OMR sheet ಮತ್ತು ಪ್ರಶ್ನೆ ಪತ್ರಿಕೆಯ ಮೇಲೆ ನಮೂದಿಸಲೇಬೇಕು. ಆತ್ಮೀಯರೇ, ಎರಡನೇ ಬಾರಿ ಪರೀಕ್ಷೆಯನ್ನು ಬರೆದರೆ ಅಂತಹ ವಿದ್ಯಾರ್ಥಿಗಳು ಆಯ್ಕೆಯಾದರೂ ಸಹ ಅವರ ಆಯ್ಕೆಯನ್ನು ತಿರಸ್ಕರಿಸಲಾಗುವುದು. ಯಾವುದೇ ವಿದ್ಯಾರ್ಥಿಯು ಇನ್ನೊಬ್ಬರಿಗೆ ಪರೀಕ್ಷಾ ಸಮಯದಲ್ಲಿ ಸಹಾಯವನ್ನು ಮಾಡುವುದು ಮತ್ತು ಸಹಾಯವನ್ನು ಪಡೆಯುವುದು ಮಾಡಿದರೆ ಅಂತಹ ವಿದ್ಯಾರ್ಥಿಗಳನ್ನು ಪರೀಕ್ಷಾ ಕೇಂದ್ರದಿಂದ ಹೊರಹಾಕಲಾಗುತ್ತದೆ. ವಿದ್ಯಾರ್ಥಿಯು ಅಪ್ಲಿಕೇಶನ್ನಲ್ಲಿ ಮಾಡಿದ ಪ್ರಕಾರ ಸಹಿಯನ್ನು OMR sheet ಮತ್ತು ಅಡ್ಮಿಟ್ ಕಾರ್ಡಿನ ಮೇಲೆ ಮಾಡಬೇಕು. ಆತ್ಮೀಯರೇ, OMR sheet ಮೇಲೆ ಯಾವುದೇ ಥರದ ಗುರುತು ಮಾಡಬಾರದು. ಹಾಗೆ ಮಾಡಿದರೆ ನಿಮ್ಮ ಮಗುವಿನ ಫಲಿತಾಂಶವನ್ನು ತಡೆ ಹಿಡಿಯಲಾಗುವುದು. ವಿಕಾಸ್ ಕೋಚಿಂಗ್ ಕ್ಲಾಸ್ ವತಿಯಿಂದ ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳು ನಾಳೆ ಬರೆಯುವ ನವೋದಯ ಪರೀಕ್ಷೆಯಲ್ಲಿ ಯಶಸ್ವಿ ಸಿಗಲೆಂದು ನಾವು ಶುಭವನ್ನು ಕೋರುತ್ತೇವೆ. ಧನ್ಯವಾದಗಳು. ಆತ್ಮೀಯರೇ, ನಿಮ್ಮ ಮಗು 4ನೇ ತರಗತಿ ಅಥವಾ 5ನೇ ತರಗತಿ ಅಥವಾ 8ನೇ ತರಗತಿಯಲ್ಲಿ ಓದುತ್ತಿದ್ದರೆ ನಿಮಗೆ ವಸತಿ ಅಥವಾ ಆನ್ಲೈನ್ ಸಲುವಾಗಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ.